ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ಸೋಮವಾರ ಹಾಗೂ ಮಂಗಳವಾರದ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಆಲ್ರೆಡಿ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ ನಿಮಗೆ. ಇದು ಚಿಕ್ಕಲ್ಲೂರು ಜಾತ್ರೆಯ ಒಂದು ವಿಡಿಯೋ ಆಗಿರುತ್ತೆ. ನಾನು ಚಿಕ್ಕಲ್ಲೂರಿಗೆ ಹೋಗಿದ್ದೀನಿ, ಬಟ್ ಜಾತ್ರೆ ಟೈಮಲ್ಲಿ ಯಾವತ್ತೂ ಹೋಗಿರಲಿಲ್ಲ. ಇದೇ first time. So full excite ಆಗಿದೆ, ತುಂಬ ಚೆನ್ನಾಗಿರುತ್ತಂತೆ. ಅಲ್ಲಿ ಚಂದ್ರಮಂಡಲ ಅಂತ ಮಾಡ್ತಾರೆ, ಅದನ್ನು ನೋಡೋದಕ್ಕೆ ಅಂತ ಹೋಗಿದ್ದು ನಾವು. ಅದಕ್ಕಿಂತ ಮುಂಚೆ ಮನೆಯೆಲ್ಲ ನೀಟ್ ಮಾಡಿ ಮನೆ ಒರೆಸಿ
ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ತಿಂಡಿಗೆ ಹಸಿಕಾಳು ಸಾಂಬಾರು ಅನ್ನ ಮಾಡಿದ್ದೆ, ಎಲ್ಲರೂ ತಿಂದ್ವಿ. ನಾನು ತಿನ್ನೋದಕ್ಕೆ 12 ಗಂಟೆ ಆಯಿತು ಟೈಮು. ಎಲ್ಲಾದರೂ ಹೋಗ್ಬೇಕಂದ್ರೆ ಟೈಮ್ ಎಷ್ಟು ಬೇಗ ಆಗ್ಬಿಡುತ್ತೆ ಅಂತಲೇ ಗೊತ್ತಾಗಲ್ಲ.
ನಾವು ಅಂದ್ಕೊಂಡಿದ್ದು ಮಧ್ಯಾಹ್ನ ಮೇಲೆ ಹೋಗಿ ನೈಟ್ ಚಂದ್ರಮಂಡಲ ನೋಡಿಕೊಂಡು ವಾಪಸ್ ಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ವಿ. ಬಟ್
ಆಮೇಲೆ ಬೇರೆ ಯಾವುದಾದ್ರೂ ಅಕ್ಕಪಕ್ಕ ಪ್ಲೇಸ್ ಇದ್ದರೆ ನೋಡ್ಕೊಂಡು ಹೋಗಿ ಬರೋಣ ಅಂತ ಆಮೇಲೆ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡು ಹೋಗಿದ್ದಾಯಿತು. ಅಲ್ಲಿ ಹೋದರೆ ಸಿಕ್ಕಾಪಟ್ಟೆ ರಶ್ ಫ್ರೆಂಡ್ಸ್, ಗಾಡಿಗಳು ನಿಲ್ಲಿಸೋದಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಆಗಿಬಿಟ್ಟಿತ್ತು.
ಅಲ್ಲಿ ಏನಂತಂದರೆ ಬೈಕ್ಗಳು ಮತ್ತು ಗೌರ್ಮೆಂಟ್ ಬಸ್ಗಳು ಮಾತ್ರ ಅಲೋ ಇದ್ದಿದ್ದು. ಉಳಿದಿದ್ದ ಬೇರೆ ಗಾಡಿಗಳೆಲ್ಲ 1 ಕಿಲೋಮೀಟ್ರ್ 1.5 ಕಿಲೋಮೀಟ್ರ್ ಹಿಂದೆ ಹಾಕ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಹೋಗಬೇಕಿತ್ತು. ನೋಡ್ತಾ ಇರ್ಬೋದು ಎಲ್ಲ ಹೆಂಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ನಂಗಂತೂ ಕಾಲು ನೋವು ಬಂದ್ಬಿಡುತ್ತೆ ಅಷ್ಟು ದೂರ ನಡ್ಕೊಂಡು ಹೋಗೋದಕ್ಕೆ. ಅಲ್ಲಿನ ಜಾತ್ರೆ ಏನಂತಂದರೆ 5 ದಿನ ನಡೆಯುತ್ತಂತೆ. ಅದಕ್ಕೋಸ್ಕರ ತುಂಬ ಜನ ಫ್ಯಾಮಿಲೀಸು ಫ್ರೆಂಡ್ಸ್ ಯಾರು ಹೋಗಿರೋರೆಲ್ಲನೂ ಅಲ್ಲೇ ನೈಟ್ ಇದ್ದು ಒಂದು ಸಿಂಪಲ್ಲಾಗಿ ಟೆಂಟ್ ಥರ ಹಾಕ್ಕೊಂಡು ಅಲ್ಲೇ ಆಲ್ಟ್ 2-3 ದಿನ ಇದ್ದು, ಇಲ್ಲ 3-5 ದಿನ ಇರೋರು ಇರ್ತಾರಂತೆ, ನನಗಂತೂ ಗೊತ್ತಿಲ್ಲ. ನಾವು ಹೋಗಿ ಒಂದು ನೈಟ್ ಇದ್ವಿ ಅಷ್ಟೇ. ಎಲ್ಲ ಆಲ್ಮೋಸ್ಟ್ ಅಲ್ಲೇ ಇರೋರೆ, ನೈಟ್ ಅಲ್ಲೇ ಉಳ್ಕೊಂಡು ಒಂದು ಚಿಕ್ಕದು ಪೆಂಡಲ್ ಥರ ಹಾಕ್ಕೊಂಡು, ಇಲ್ಲಾಂದರೆ ಟಾರ್ಪಲ್ ಯಾವ ಥರ ಬರುತ್ತಲ್ಲ ಆ ಥರದ್ದೆಲ್ಲ ತಗೊಂಡು ಅಲ್ಲಲ್ಲೇ ಹಾಸ್ಕೊಂಡು ಅಲ್ಲಲ್ಲೇ ಮಲಗಿದ್ರು. ಡೆಕೋರೇಷನ್ ಎಲ್ಲ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ರಂತ. ಜನಗಳು ಅಷ್ಟೇ ಸಿಕ್ಕಾಪಟ್ಟೆ ಸಾವಿರಾರು ಜನ ಇದ್ದರು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಲ್ಲ ಅಲ್ಲಲ್ಲೇ ಈ ಟಾರ್ಪಲ್ ಬರುತ್ತಲ್ಲ, ಚಿಕ್ಕ ಚಿಕ್ಕ ಟಾರ್ಪಲ್ ಅಲ್ಲೇ ಮಾರ್ತಾ ಇರ್ತಾರೆ. ಅವನ್ನ ತಗೊಳ್ಳೋದು, ಅಲ್ಲೇ ಹಾಸ್ಕೊಳ್ಳೋದು, ಮಲ್ಕೊಳ್ಳೋದು ಅಷ್ಟೇ. ನೋಡಿ ನಾವು ಇಲ್ಲೇ ಹೊರಗಡೆ ಮಲಗಿದ್ವಿ ಇದೇ ಥರ. ನೈಟ್ ಫುಲ್ಲು ಒಂಥರ ಚೆನ್ನಾಗಿತ್ತು. ಮಾತ್ರ ನಿದ್ದೆ ಅಂತೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್ ನೈಟಲ್ಲಿ. ಅಷ್ಟು ಜನದಲ್ಲಿ ಅಷ್ಟು ಸೌಂಡ್ಗಳು, ಸುಮ್ಮನೆ ನೋಡಿಕೊಂಡು ಇಲ್ಲ ದೇವ್ರು ನೋಡಿಕೊಂಡು ಹೀಗೆ ಇರಬೇಕಾಗತ್ತೆ. ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿತ್ತು, ಸಖತ್ತಾಗಿ ಮಾಡಿದ್ರು ಮಾತ್ರ. ಜನಗಳು ನೋಡ್ತಾ ಇರ್ಬೋದು. ಸಿದ್ದಪ್ಪಾಜಿ ಸ್ವಾಮಿ ಅಂತಂದರೆ ಅಪ್ಪ, ಇದು ನಮ್ಮ ಮನೆ ದೇವರು. ಸೊ ಹಾಗಾಗಿ ನಾವು ಹೋಗಿದ್ದು. ಜಾತ್ರೆ ಟೈಮಲ್ಲಿ ಇದೇ ಫಸ್ಟ್ ಟೈಮ್ ಬಂದಿದ್ದು ನಾವು. ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಾನು ದೇವಸ್ಥಾನದ ಒಳಗೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ, ಕೆಲವು ಕಡೆ ಮಾಡಬಾರ್ದು ಅಂತ ಹೇಳ್ತಾರಲ್ಲ, ಯಾಕೆ ಅಂತ ಅಂದ್ಬಿಟ್ಟು ನಾನೇನಷ್ಟು ಮಾಡ್ಕೊಂಡಿಲ್ಲ.
ಇದು ಮಾಮೂಲಿ ಆಟಗಳು ಆಡಿಸ್ತಾರಲ್ಲ ಫ್ರೆಂಡ್ಸ್, ಜಾತ್ರೆ ಅಂತಂದರೆ ಇರ್ತದಲ್ಲ ಆ ಥರದ್ದು ಇದೆ ಫ್ರೆಂಡ್ಸ್. ಇದು ಚಂದ್ರಮಂಡಲ ಅಂತಂದರೆ ಸಖತ್ತಾಗಿ ಡೆಕೋರೇಷನ್ ಮಾಡಿದರು. ಒಂದು ದೊಡ್ಡ ದೀಪ ಹಚ್ತಾರಂತೆ ಫ್ರೆಂಡ್ಸ್. ಇದು ಕೆಲವರು ಹರಕೆ ಮಾಡ್ಕೊಂಡಿರೋರು ದೀಪ ಹಚ್ಚೋದಕ್ಕೆ ಎಣ್ಣೆ ಮತ್ತು ತುಪ್ಪ ಇದನ್ನೆಲ್ಲ ಕೊಡ್ತಾರೆ, ಹರಕೆ ಮಾಡ್ಕೊತಾರೆ ಕೊಡ್ತೀವಿ ಅಂತ.
ಚಂದ್ರಮಂಡಲದ ದೀಪ ತುಂಬ ಚೆನ್ನಾಗಿರುತ್ತೆ, ತುಂಬ ಜೋರಾಗಿ ಉರಿಯುತ್ತಂತೆ. ಏನಂತಂದರೆ ಅದು ಯಾವ ಕಡೆ ಜಾಸ್ತಿ ಬೆಂಕಿ ಉರಿತಾ ಇರುತ್ತಲ್ಲ, ಆ ಥರ ಏನಾದರೂ ಜಾಸ್ತಿ ಯಾವ ಕಡೆ ಉರಿದ್ರೆ ಆ ಕಡೆ ಮಳೆ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ ಅನ್ನೋದು ಅಲ್ಲಿನ ಜನರ ನಂಬಿಕೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ನನ್ನ ಮಗಳಿಗೂ ಸ್ವಲ್ಪ ಆಟ ಆಡೋದೆಲ್ಲ ಇರ್ತಾರೆ, ಅವನ್ನೆಲ್ಲ ತೋರಿಸ್ಕೊಂಡು ಅವಳಿಗೆ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಲೈಟಿಂಗ್ಸ್ ಅಂತೂ ಸಕ್ಕತ್ತಾಗಿತ್ತು. ನನ್ನ ಮಗಳು ಆಡ್ತಾ ಇದ್ದಾಳೆ ಇಲ್ಲಿ. ಮಕ್ಕಳು ಆಡ್ತಾ ಇರೋದನ್ನ ನೋಡೋದಕ್ಕೆ ಒಂಥರ ಖುಷಿ. ಸಖತ್ ಎಂಜಾಯ್ ಮಾಡಿದ್ವಿ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಜನಗಳೆಲ್ಲ ಹರಕೆ ಮಾಡ್ಕೊಂಡಿರೋದು, ಮುಡಿ ತೆಗ್ಸೋದಿರ್ಬೋದು, ಮತ್ತು ಉರುಳು ಸೇವೆ ಮಾಡೋದು, ಅದನ್ನೆಲ್ಲ ನೋಡೋದಕ್ಕೆ ಒಂಥರ ಖುಷಿ. ದೇವ್ರ ಸನ್ನಿಧಿ ಅಂತಂದರೆ ಅದೆಲ್ಲ ಇದ್ದೇ ಇರುತ್ತಲ್ವ. ಸೊ ಇಷ್ಟೆಲ್ಲ ಮುಗಿಸ್ಕೊಳ್ಳೋದಕ್ಕೆ ಟೈಮ್ ಆಯಿತು. ನೈಟ್ ಯಾವ ಥರ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ನೈಟ್ ಒಂದು 2-3 ಅವರ್ ನಿದ್ದೆ ಮಾಡಿದ್ವಿ ನಾವು, ಅಷ್ಟೇ ನಿದ್ದೆನೇ ಮಾಡಿಲ್ಲ. ಹಾಗೆ ಬೆಳಗ್ಗೆ ಎದ್ದು ಇನ್ನೊಂದು ಸರಿ ಸಿದ್ದಪ್ಪಾಜಿ ದೇವಸ್ಥಾನ ದರ್ಶನ ಮಾಡಿ ಮುಗಿಸ್ಕೊಂಡು ನಾವು ಬಂದಿದ್ದು ಶಿಂಷಾದಲ್ಲಿರೋ ಆದಿಶಕ್ತಿ ಮಾರಮ್ಮನ ದೇವಸ್ಥಾನ. ಇದು ತುಂಬ ಚೆನ್ನಾಗಿತ್ತು.
ಅಲ್ಲಿಂದ ಮುಗಿಸ್ಕೊಂಡು ಗಗನಚುಕ್ಕಿ ಭರಚುಕ್ಕಿ ನೋಡಿಕೊಂಡು ಫೈನಲ್ಲಿ ಮನೆಗೆ ಬಂದ್ವಿ. ಅದಕ್ಕಿಂತ ಮೊದಲು ಮಧ್ಯಾಹ್ನ ಊಟಕ್ಕೆ ಶಿಂಷಾದಲ್ಲಿ ಅಲ್ಲೇ ಒಂದು ಜಾಗದಲ್ಲಿ ಸ್ವಲ್ಪ ಚಿಕನ್ ತೊಗೊಂಡು ಎಲ್ಲ ಅಡುಗೆ ಊಟ ಮಾಡ್ಕೊಂಡು ತಿಂದ್ವಿ.
ಅದನ್ನು ವೀಡಿಯೋ ಮಾಡ್ಕೋಬೇಕಿತ್ತು, ಮಾಡೋಕ್ಕಾಗಿಲ್ಲ, ಮರ್ತೇ ಹೋದೆ ಅದನ್ನು ವೀಡಿಯೋ ಮಾಡ್ಕೊಳ್ಳೋದು. ಸೊ ಇದಿಷ್ಟು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ. Thank you for watching.